ತಿರುಪತಿ ವೆಂಕಟಸ್ವಾಮಿ ದೇವಸ್ಥಾನಕ್ಕೆ 3550 ಮೆಟ್ಟಲು ಏರ್ಬೇಕು. ಇವಾಗ ಇಲ್ಲಿಗೆ ನಮ್ದು ಎಷ್ಟಾಗ್ಯಾವ? 400 ಮೆಟ್ಲು ಕಂಪ್ಲೀಟ್. ಬರ್ರಿ ಬರ್ರಿ.
3550 ಮೆಟ್ಲೇನು ಹತ್ಬೋದು, ಆದರೆ ಈ ಮೆಟ್ಲುಗಳು ನೋಡಿ ಹೆಂಗಿದಾವೆ, ಬರ್ತಾ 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 ತುಂಬ ಕಡ್ದಿಗಿದಾವೆ. ಕೆಲವೊಬ್ರು ಹೆಂಗೆ ನಡೀತಿದ್ದಾರೆ ಅಂದರೆ ಕೈ ಕಾಲು ಎರಡು ಊರ್ಕೊಂಡು ನಡೀತಾವ್ರೆ.
3550 ಮೆಟ್ಲಲ್ಲಿ 900 ಮೆಟ್ಲು ಕಂಪ್ಲೀಟ್ ಆಗಿ ಇನ್ನು 2650 ಮೆಟ್ಲು.
ಜೋಶಲ್ಲೇನೆ ಹತ್ಬೋದು, ಬಟ್ ಬರ್ತಾ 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 ತುಂಬ ಕಷ್ಟ ಗುರು ಬೆಟ್ಟ ಹತ್ತೋದು. ತುಂಬ ಕಷ್ಟ ಗುರು, ಯಾಕಂತಂದರೆ ಹಾಕ್ಕೊಂಡಿರೋ ಬಟ್ಟೆ ಎಲ್ಲ ನೆಂದು ಹೋಗ್ತವೆ.
ಮೆಟ್ಲು ಇಲ್ಲಿಗೆ ಎಷ್ಟು ಕಂಪ್ಲೀಟ್ ಆದವು? ಹಾಂ, 900 ಅಲ್ಲಿಗೆ ಆದವು.
3550 ಮೆಟ್ಲುಗಳಲ್ಲಿ 1000 ಮೆಟ್ಲಲ್ಲಿ ಏನೋ ಸ್ಟಾರ್ಟಿಂಗ್ ಜೋಶಲ್ಲಿ ಹತ್ತಾರೆ, ಆದರೆ ಟೋಟಲ್ 1500 ಮೆಟ್ಲು ಕಂಪ್ಲೀಟ್ ಆಗೋಷ್ಟರಲ್ಲಿ ಮನುಷ್ಯ ತುಂಬ ನಿಶಕ್ತನಾಗ್ತಾನೆ. 1000 ಮೆಟ್ಲು ಕಂಪ್ಲೀಟ್ ಆಗ್ತಿದ್ದಾಗೆ ಇನ್ನು ಮಿಕ್ಕಿದ 500 ಮೆಟ್ಲಂತೂ ತುಂಬ ಕಷ್ಟ.
ಸಾಕಾಯ್ತಾ?
ಬಾ ಹೋಗೋಣ, ನಿಂತ್ಕೊಂಡು ಏನು ಮಾಡ್ತಿ?
ಬಾ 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 ಬಾ.
ಮಾತಾಡೋಕೆ ಆಗ್ತಾಯಿಲ್ಲ ಗುರು. ನೋಡಿ ನೀರು ಎಷ್ಟು ಬಸ್ತಾ ಇದ್ದಾವೆ ಅಂತ. ಏನು ಮಾಡೋದು, ಬೆಟ್ಟ ಹತ್ತಲೇಬೇಕಲ್ಲ. 2000 ಮೆಟ್ಲು ಇಲ್ಲಿಗೆ ಕಂಪ್ಲೀಟ್ ಆಗ್ತಾವೆ. ಬಟ್ ಇಲ್ಲಿ ತುಂಬ ರಿಲ್ಯಾಕ್ಸ್ ಆಗ್ಬೋದು, ಯಾಕಂತಂದರೆ ಮೆಟ್ಲು ಸ್ವಲ್ಪ ತುಂಬ ದೂರ ದೂರ ಇದ್ದಾವೆ. ನೀವೇ ನೋಡಿ. ಊಟಕ್ಕೆ ಮತ್ತು ತಿಂಡಿಗೆ ಅಂತೂ ಏನು ಬರಗಾಲಿಲ್ಲ, ಯಾಕಂತಂದರೆ ತುಂಬ ಅಲ್ಲಲ್ಲಿ ಅಂಗಡಿಗಳು ಇದ್ದಾವೆ.
ಇನ್ನು ಒಂದು 2000 ಮೆಟ್ಲು, 2000 ಅಲ್ಲ, ಎಷ್ಟು ಒಂದು 1000 ಮೆಟ್ಲು ಉಳ್ದಿರ್ಬೋದಲ್ರಿ? 1000 ಮೆಟ್ಲು.
2000 ಮೆಟ್ಲು ಕಂಪ್ಲೀಟ್ ಆದಮೇಲೆ 3000 ಮೆಟ್ಲು ಬರೋ ಗಂಟ ಇದೇ ಥರ.
ಬೋರ್ಡ್ ಅಂತ ಇಲ್ಲಿ ಹಾಕಿಲ್ಲ.
2000ದಿಂದ 3000 ಮೆಟ್ಟುಗಳೇನೋ ಹತ್ಬೋದು. ಆಮೇಲೆ ಇನ್ನು ಮಿಕ್ಕಿದ 550 ಮೆಟ್ಲುಗಳು ಬರ್ತಾವೆ ನೋಡು, ಅದು ತುಂಬ ಕಷ್ಟ. ಯಾಕಂತಂದರೆ ರೋಡ್ ಕ್ರಾಸ್ ಮಾಡಿ ಎಲ್ಲ ಸ್ವಲ್ಪ ರಿಲ್ಯಾಕ್ಸ್ ಆಗಿರ್ತೀವಿ. ಆಮೇಲೆ ಮತ್ತೆ ಒಮ್ಮಿಂದೊಮ್ಮೆಲೆ ಎದೆ ಮಟ್ಟ ಬಂದಂಗೆ ಆಗಿಬಿಡ್ತೈತಿ.